ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Ugadi ಹಬ್ಬದ ಶುಭಾಶಯಗಳು. ಇವತ್ತಿನ ಸ್ಪೆಷಲ್ ತೊಗರಿಬೇಳೆ ಒಬ್ಬಟ್ಟು. ಸೊ ಇದು ಮಾಡಲಿಕ್ಕೆ ತುಂಬಾ ಕಡಿಮೆ ಸಮಯ ಬೇಕಾಗುತ್ತೆ ಮತ್ತು ತುಂಬಾ ಸುಲಭದ ರೀತಿಯಲ್ಲಿ ಮಾಡ್ಕೋಬೋದು. ಸೊ ಹೊಸಬರಾಗಿ ಮಾಡುವವರಾದರೆ ಇದನ್ನು ನೋಡ್ಕೊಳ್ಳಿ. ಇದು ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಮತ್ತು ಇದು ಬೇಕಾಗಿರೋ ಮೆಗ ಮೆಜರ್ಮೆಂಟು ಗ್ಲಾಸ್ ಇದು. ಸೊ ಈ ಗ್ಲಾಸ್ ಪ್ರಕಾರನೇ ಎಲ್ಲನೂ ಮೆಜರ್ಮೆಂಟ್ ತೊಗೋಬೇಕು. ನೋಡಿ, ಈ ಗ್ಲಾಸಲ್ಲಿ ನಾನು ಎರಡು ಗ್ಲಾಸಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಒಳ್ಳೆ ಕ್ವಾಲಿಟಿ ಇರಬೇಕು. ಸೊ ಆಗ ಮಾತ್ರ ಚೆನ್ನಾಗಿರುತ್ತೆ. ಇದು ಬೇರೆ ಮೈದಾ ಹಿಟ್ಟಲ್ಲೇ ನಾನು ಮಾಡ್ತಾ ಇರೋದು. ಸೊ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸು ಮೈದಾ ಹಿಟ್ಟು, ಅರಿಶಿಣ ಒಂದು ಅರ್ಧ ಟೀ ಸ್ಪೂನು. ಸೊ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಗ್ಲಾಸ್ ಅದೇ ಮೆಜರ್ಮೆಂಟ್ ಗ್ಲಾಸಲ್ಲೇ ನೀರು ತೊಗೊಂಡಿದ್ದೀನಿ. ಸೊ ನೋಡ್ಕೊಳ್ಳಿ. ಸೊ ಅಷ್ಟೇ ಬೇಕಾಗುತ್ತೆ. ಎರಡು ಗ್ಲಾಸಷ್ಟು ಹಿಟ್ಟಿಗೆ ಒಂದು ಗ್ಲಾಸಷ್ಟು ನೀರು ತೊಗೊಳುತ್ತೆ. ಸೊ ಇದನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಈ ಮಿಶ್ರ ಬಂದ್ಬಿಟ್ಟು ಬೇರೆ ನಾವು ಚಿರೋಟಿ ರವೆ ಹಾಕ್ತಾಯಿಲ್ಲ, ಇದಕ್ಕೆ ಮೈದಾ ಹಿಟ್ಟು ಮಾತ್ರ ಹಾಕಿ ಒಬ್ಬಟ್ಟು ಮಾಡ್ತಾಯಿದ್ವಿ. ನೋಡಿ ಹೇಗೆ ಬರುತ್ತೆ ಅಂತ. ತುಂಬಾ ತುಂಬಾ ಮೃದುವಾದಂತಹ ಒಂದು ಒಬ್ಬಟ್ಟು ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ. ಮತ್ತು ಯೂಶ್ವಲಿ ಹೇಳ್ತಾರೆ ಮೈದಾ ಹಿಟ್ಟಿನಲ್ಲಿ ಒಬ್ಬಟ್ಟು ಬಂದರೆ ಗಟ್ಟಿ ಆಗುತ್ತೆ ಅಂತ, ಬಟ್ ಇದರಲ್ಲಿ ಗಟ್ಟಿ ಆಗಲ್ಲ. ಸೊ ತುಂಬಾ ಮೃದುವಾದ ಒಂದು ಹದವಾದ ಒಬ್ಬಟ್ಟು ಮಾಡ್ಬೋದು. ನೋಡಿ, ಇದು ಕಲಿಸ್ಕೊಂಡಿದ್ದಾಗಿನೇ ಒಂದು ಗ್ಲಾಸ್ ನೀರಲ್ಲಿ ನೋಡಿ ಇಷ್ಟು ತಿಕ್ನೆಸ್ ಇರಬೇಕು. ನಾವು ಹಿಟ್ಟು ಕಲಿಸ್ತಾ ಇದ್ದರೆ ಅದು ಕೈಗೆ ಮೆತ್ಕೋಬೇಕು, ಅಷ್ಟು ಹದವಾಗಿ ಕಲಿಸ್ಕೋಬೇಕು. ಹಿಟ್ಟು ನಮ್ಮ ಕೈಯಿಂದ ಬರಬಾರ್ದು, ಆ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇದಕ್ಕೆ ನಾನು ಎಣ್ಣೆನೂ ಸೇರಿಸ್ಕೊಳ್ತೀನಿ. ಎಣ್ಣೆ ಬಂದ್ಬಿಟ್ಟು ಲಾಸ್ಟಲ್ಲಿ ಹಾಕ್ಕೋಬೇಕು. ಫಸ್ಟ್ ಹಾಕ್ಕೊಂಡ್ರೆ ಹಿಟ್ಟು ನಾದಲ್ಲ. ಸೊ ಅದರಿಂದ ನೋಡಿ ಈ ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ಎಣ್ಣೆ ಬಳಸ್ಕೊಳ್ತೀನಿ. ಅಡುಗೆ ಎಣ್ಣೆ ಇದ್ರ ಮೇಲೆ ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಕಲಿಸ್ಕೊಂಡು ಒಂದು ಪಾತ್ರೆ ಮುಚ್ಚಳ ಹಾಕಿ ಮುಚ್ಚಿ ಇಡೋಣ. ಇದು ಚೆನ್ನಾಗಿ ನಾದ್ಕೊಳ್ಳಿ. ಸೊ ಇವಾಗ ನಾನು ಇದಕ್ಕೆ ಕಂಕಣ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ಒಂದು ಅಗಲವಾದ ಪಾತ್ರೆ ತೊಗೊಂಡಿದ್ದೀನಿ. ಅದನ್ನಲ್ಲಿ ಅರ್ಧ ಪಾತ್ರೆ ನೀರು ಹಾಕ್ಕೊಂಡು ಸ್ಟವ್ ಮೇಲಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ. ತೊಗರಿಬೇಳೆ ಎರಡು ಗ್ಲಾಸು ತೊಗೊಳ್ತಾ ಇದ್ದೀನಿ. ಸೊ ಎರಡು ಗ್ಲಾಸು ತೊಗರಿಬೇಳೆನ ನೀರಲ್ಲಿ ಹಾಕ್ಕೊಂಡು ತೊಳ್ಕೊಬೇಕು. ಅಷ್ಟರಲ್ಲಿ ನೀರೂ ಕುದಿಯೋಕ್ಕೆ ಶುರುವಾಗುತ್ತೆ. ಸೊ ಈ ತೊಗರಿಬೇಳೆನ ತೊಳ್ಕೊಂಡು ತೊಳೆದಾಗಿದೆ. ಸೊ ಇದನ್ನು ಕುದಿಯೋ ನೀರಿಗೆ ಹಾಕ್ಕೊಳ್ಳೋಣ. ನೀರು ಬಿಸಿಯಾಗಿದೆ. ತೊಗರಿಬೇಳೆ ಚೆನ್ನಾಗಿ ಬೇಯಲಿಕ್ಕೆ ಬಿಡೋಣ. ಈ ನೊರೆ ಎಲ್ಲ ತೆಗೆದು ಪಕ್ಕಕ್ಕೆ ಹಾಕ್ಕೋಬೇಕು, ವೇಸ್ಟ್ ಆಗುತ್ತೆ ಅದು. ಸೊ ಅದನ್ನೆಲ್ಲ ತೆಗೆದು ಬಿಸಾಡಬೇಕು. ಈಗ ತೊಗರಿಬೇಳೆ ಬೇಯ್ತಾ ಇದೆ, ಆಲ್ಮೋಸ್ಟು ಮುಕ್ಕಾಲು ಬೆಂದಿದೆ. ಸೊ ಇದನ್ನು ಬೇಳೆ ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾವು ಬೆಲ್ಲ ಕುಟ್ಕೊಳ್ಳೋಣ. ಮತ್ತು ಶುಂಠಿ, ಒಣ ಶುಂಠಿನ ತೊಗೊಂಡು ಅದನ್ನು ಚೆನ್ನಾಗಿ ಜಜ್ಕೋಬೇಕು. ಸ್ಟವ್ವು ಸಿಮ್ಮಲ್ಲಿಟ್ಟಿದ್ದೀವಿ. ಮುದ್ದೆ ಬೆಲ್ಲ ತೊಗೊಂಡಿದ್ದೀನಿ. ಮುದ್ದೆ ಬೆಲ್ಲ ಬಂದ್ಬಿಟ್ಟು ಒಂದೂವರೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುಟ್ಕೊಂಡು ಇದು ಚೆನ್ನಾಗಿ ಕರಗಬೇಕಲ್ಲ, ಅದರಿಂದ ನಾವು ಪುಡಿ ಮಾಡ್ಕೊಳ್ಳೋದು. ಮತ್ತು ಎಂಟು ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿ ಬಂದ್ಬಿಟ್ಟು ಹೊಟ್ಟು ಸಪ್ರೇಟ್ ಮಾಡ್ಕೋಬೇಕು, ಮತ್ತು ಅದನ್ನು ಕುಟ್ಕೊಂಡು ಪುಡಿ ಮಾಡ್ಕೋಬೇಕು ಬೀಜಗಳನ್ನ. ಅರ್ಧ ಇಂಚು ಒಣಶುಂಠಿ ತೊಗೊಂಡಿದ್ದೀನಿ, ಇದನ್ನು ಚೆನ್ನಾಗಿ ಕುಟ್ಕೋಬೇಕು. ನೋಡಿ, ಜಜ್ಕೋಬೇಕು, ಚೆನ್ನಾಗಿ ಜಜ್ಕೊಂಡು ಪುಡಿ ಪುಡಿ ಮಾಡ್ಕೋಬೇಕು. ಅದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಪುಡಿ ಮಾಡ್ಕೊಂಡಾಗಿದೆ. ಇದೇ ಒಳ್ಳೆ ರುಚಿ ಕೊಡುವುದು ಒಂದು ಒಬ್ಬಟ್ಟಿಗೆ. ಒಳ್ಳೆಯ ಏಲಕ್ಕಿ ಮತ್ತು ಒಣಶುಂಠಿ ಮತ್ತು ಜೀರ್ಣಕ್ಕಷ್ಟೇ ಒಳ್ಳೆಯದು. ಇದು ಹಾಕಿ ಒಮ್ಮೆ ಟ್ರೈ ಮಾಡಿ, ಬಹಳ ಚೆನ್ನಾಗಿರುತ್ತೆ ರುಚಿ. ಆಗಿದೆ. ಈಗ ಇದನ್ನೆಲ್ಲ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಸ್ಟವ್ ಆಫ್ ಮಾಡಿ ಬೇಳೆ ಬೆಂದಿದೆಯಾ ನೋಡೋಣ. ಸೊ ಬೇಳೆ ಬೆಂದಿರುತ್ತೆ. ಸೊ ಇದನ್ನು ಒಂದು ದೊಡ್ಡ ಪಾತ್ರೆ ತಗೊಂಡು ಅದರಲ್ಲಿ ಒಂದು ಈ ಥರ ಜಲ್ಲರೆ ಇರೋದು ಇಟ್ಕೊಂಡು ಅದಕ್ಕೆ ಈ ನಾವು ಬೇಯಿಸಿದ್ದೀವಲ್ಲ ನೀರು ಬೇಳೆ ಅದನ್ನು ಹಾಕ್ಕೋಬೇಕು. ನೋಡಿ, ಬೇಳೆ ಹಿಂಗೆ ಬೈ ಬೇಯಬೇಕು. ನೋಡಿ, ಮಧ್ಯದಲ್ಲಿ ಬೆಳ್ಳಗಿದೆಯಲ್ಲ, ಆ ಥರ ಆದರೆ ಅದು ಬೇಳೆ ಪರ್ಫೆಕ್ಟ್ ಆಗಿದೆ ಒಬ್ಬಟ್ಟಿಗೆ ಅಂತ. ಸೊ ಇದನ್ನು ನಾವು ಮತ್ತೆ ಅದೇ ಪಾತ್ರೆಗೆ ಸೇರಿಸ್ಕೋಬೇಕು. ಸ್ಟವ್ ಮೇಲೆ ಇಟ್ಟು ಸಣ್ಣ ಉರಿಯಲ್ಲಿ ಇಟ್ಕೋಬೇಕು. ಮತ್ತು ಬೆಲ್ಲ ಅದೇ ಗ್ಲಾಸು ಇದೆಲ್ಲ ಮೆಜರ್ಮೆಂಟ್ ಗ್ಲಾಸು, ಆ ಗ್ಲಾಸಲ್ಲಿ ಎರಡೂವರೆ ಗ್ಲಾಸು ತುಂಬಿಸ್ಕೋಬೇಕು. ಬೆಲ್ಲ ಒಂದು ಅರ್ಧ ಜಾಸ್ತಿನೇ ಹಾಕ್ಕೊಂಡಿದ್ದೀವಲ್ಲ, ಸ್ವೀಟ್ ಬೇಕಾದರೆ ಒಂದು ಸ್ವಲ್ಪ ಅರ್ಧ ಜಾಸ್ತಿ ಹಾಕೋದು. ಸ್ವೀಟ್ ಬೇಡ ಅಂದರೆ ಎರಡು ಗ್ಲಾಸಿಗೆ ಎರಡು ಗ್ಲಾಸ್ ಬೇಳೆಗೆ ಎರಡು ಗ್ಲಾಸು ಬೆಲ್ಲ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಇವಾಗ ನಾನು ಎರಡೂವರೆ ಗ್ಲಾಸು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸು ಈಗ ಹಾಕಿದೆ, ಎರಡನೇದು ಇದು ಅರ್ಧ ಗ್ಲಾಸು, ಎರಡು ಎರಡೂವರೆ ಗ್ಲಾಸು ಹಾಕ್ಕೊಂಡೆ. ಇದು ಹಾಕ್ಕೊಂಡು ಇಮಿಡಿಯೇಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಸ್ವಲ್ಪ ಸ್ಟೀಮಲ್ಲಿ ಇಡಬೇಕು, ಯಾಕಂದರೆ ಬೆಲ್ಲ ಕರಗೋ ತನಕ ಬಿಸಿಗೆ ಬೆಲ್ಲ ಬೇಗ ಕರ್ಕೊಳ್ಳುತ್ತೆ, ಆದ್ದರಿಂದ ಹಾಕಿ ಕಲಿಸ್ಕೋಬೇಕು. ಇವಾಗ ನಾನು ಏಲಕ್ಕಿ ಪುಡಿ ಮಾಡಿಟ್ಟಿದ್ದೀನಲ್ಲ, ಅದನ್ನು ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಂಟು ಏಲಕ್ಕಿ ಪುಡಿ, ಒಣಶುಂಠಿ ಬೆಲ್ಲದ ಜೊತೆನೇ ಸೇರಿಸ್ಕೊಂಡಿದ್ದೆ, ಅದು ಆಗಿದೆ. ಎರಡು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಸಣ್ಣ ರಂಧ್ರದಲ್ಲಿ ತುರ್ಕೋಬೇಕು. ಯಾಕೆ ತುರ್ಕೋಬೇಕಂದ್ರೆ ನಾವು ತೆಂಗಿನಕಾಯಿ ಹಾಗೆ ಕಟ್ ಮಾಡಿ ಹಾಕಿದ್ರೆ ನುಣ್ಣಗೆ ಗ್ರೈಂಡ್ ಆಗಲ್ಲ, ಅದರಿಂದ ಬೆಲ್ಲ ಬೇಯಿಸ್ಕೊಂಡಿದ್ದೀವಲ್ಲ ಬೇಳೆಯಲ್ಲಿ, ಸೊ ಅದಕ್ಕೂ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಅದನ್ನು ಕಲಿಸ್ಕೋಬೇಕು. ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಹೀಗೆ ಮಾಡೋದ್ರಿಂದ ಒಬ್ಬಟ್ಟನ್ನು ಶೇಖರಣೆ ಮಾಡಿ ಇಟ್ಕೋಬೋದು, ಹತ್ತು ದಿನ ಆದ್ರೂ ಕೆಡಲ್ಲ. ಕನಕ ಆಲ್ರೆಡಿ ರೆಡಿಯಾಗಿದೆ. ಸೊ ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರ್ಕೊಂಬಿಟ್ಟಿದೆ. ಮತ್ತು ಈ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀವಿ, ಅದು ಚೆನ್ನಾಗಿ ಬೆ ಬೆಂದೋಗುತ್ತೆ. ಸೊ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಇಟ್ಟು ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಇಳಿಸ್ಕೊಳ್ಳೋಣ. ಇದು ಕಣಕ ರೆಡಿ ಇದೆ ಈಗ. ಸೊ ಇದನ್ನು ಆರಿಸ್ಕೋಬೇಕು ಫಸ್ಟು, ತಣ್ಣಗೆ ಮಾಡ್ಕೋಬೇಕು. ತಣ್ಣಗಾದಮೇಲೆ ಒಂದು ಎರಡು ಮೂರು ಅವರು ಹೊರಗಡೆ ಇಟ್ಟರೆ ಅದು ತಣ್ಣ ಆಗುತ್ತೆ. ಸೊ ತಣ್ಣಗಾದಮೇಲೆ ಗ್ರೈಂಡ್ರಿಗೆ ಹಾಕ್ಕೊಂಡು ಹದವಾಗಿ ರುಬ್ಕೋಬೇಕು. ನೋಡಿ, ಈ ಥರ ತುಂಬಾ ನುಣ್ಣಗಾಗಬೇಕು, ಅಷ್ಟು ತನಕ ನಾವು ರುಬ್ಕೊಂಡು ಒಂದು ಪಾತ್ರೆಗೆ ತೊಗೋಬೇಕು. ನೋಡಿ, ಎಲ್ಲ ರುಬ್ಕೊಂಡಾಗಿದೆ. ಇದನ್ನು ನಾನು ಪಾತ್ರೆಗೆ ಇಳಿಸ್ಕೊಳ್ತಾ ಇದ್ದೀನಿ. ನಾನು ಗ್ರೈಂಡರ್ಗೆ ಹಾಕ್ಕೊಂಡಿದ್ದೆ, ಬಟ್ ನಿಮ್ಮಲ್ಲಿ ಗ್ರೈಂಡರ್ ಇಲ್ಲ ಅಂದರೆ ಮಿಕ್ಸಿ ಜಾರ್ಗೂ ಹಾಕ್ಕೊಂಡು ರುಬ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಬೇಗ ಆಗುತ್ತೆ. ಕನಕ ಗ್ರೈಂಡ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ಬಟ್ಲಲ್ಲಿ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನ್ ಇಟ್ಕೋಬೇಕು. ಬಟರ್ ಪೇಪರಲ್ಲಿ ಎಣ್ಣೆ ಸವರ್ಕೊಂಡು ಮೈದಾ ಹಿಟ್ಟು ಕಲಿಸ್ಕೊಂಡಿದ್ದೀವಲ್ಲ ಅದನ್ನು ಇಟ್ಟು ಅಗಲವಾಗಿ ತಟ್ಕೋಬೇಕು. ಮತ್ತು ಕೈಯಲ್ಲಿ ಆವಾಗವಾಗ ಎಣ್ಣೆನ ಸವರ್ಕೋಬೇಕಾಗುತ್ತೆ. ಹೀಗೆ ಅಗಲವಾಗಿ ಹರಡ್ಕೋಬೇಕು. ಹರಡ್ಕೊಂಡು ಹರಡ್ಕೊಂಡು ಇದ್ರ ಮಧ್ಯ ನಾವು ಕಣಕ ಒಂದು ಬಾಲ್ ಥರ ಮಾಡಿಕೊಂಡು ಇಟ್ಕೋಬೇಕು. ಇಟ್ಕೊಂಡು ಸುತ್ತನೂ ಈ ಥರ ಕವರ್ ಮಾಡ್ಕೋಬೇಕು. ಕವರ್ ಮಾಡಿ ಬಾಲ್ ಥರ ರೌಂಡ್ ಮಾಡ್ಕೋಬೇಕು. ರೌಂಡ್ ಮಾಡಿಕೊಂಡು ಅದನ್ನು ಮೇಲೆಯಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒತ್ತಬೇಕು. ಒತ್ತಿ ಹರಡ್ಕೋಬೇಕು, ಅಗಲವಾಗಿ ಹರಡ್ಕೋಬೇಕು. ನಿಧಾನಕ್ಕೆ ತಟ್ಟಿಬಿಟ್ರೆ ಅದು ಚೆನ್ನಾಗಿ ಬರುತ್ತೆ. ಒತ್ತಿದ್ರೆ ಅದು ಕಿತ್ಕೊಂಡು ಹೊರ್ಟೋಗುತ್ತೆ. ಸೊ ನಿಧಾನಕ್ಕೆ ಪ್ರೆಸ್ ಮಾಡಬೇಕು, ಬೆರಳಲ್ಲೇ ಪ್ರೆಸ್ ಮಾಡಬೇಕು. ನಿಧಾನಕ್ಕೆ ಮಾಡ್ತಾಯಿದ್ದೀವಿ. ಸೊ ಚೆನ್ನಾಗಿ ಅಗಲವಾಗಿ ಬರುತ್ತೆ, ಎಲ್ಲ ಒಂದೇ ಸಮನಾಗಿ ಬರುತ್ತೆ ಎಲ್ಲ ಕಡೆಯೂ. ಸೊ ಈ ಥರ ನಾನು ಒತ್ತಿ ಒತ್ತಿ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಪೇಪರಲ್ಲಿ ಒತ್ತಿದ್ದಾಯಿತು, ರೆಡಿಯಾಗಿದೆ. ಈಗ ನಾವು ಹೆಂಚು ಸ್ಟವ್ ಮೇಲೆ ಇಟ್ಟಿದ್ದೀವಿ. ಹೆಂಚಿ ಕಾಯಕ್ಕೆ ಬಿಟ್ಟಿದ್ದೀವಲ್ಲ, ಸೊ ಅದು ಬಿಸಿಯಾಗಿದೆ. ಅದ್ರ ಮೇಲೆ ಇದು ಹಾಕ್ಕೊಳ್ತಾ ಇದ್ದೀವಿ. ಕೈಯಲ್ಲಿ ಎತ್ಕೊಂಡು ತಿರ್ಸ್ಕೊಂಡು ಹಾಕಬೇಕು, ತಿರುಗಿಸಿ ಹಾಕಬೇಕು. ನೋಡಿ, ಈ ಥರ ಉಲ್ಟಾ ಮಾಡಿದ್ರೆ ಹೆಂಚಿನ ಮೇಲೆ ಹಾಕಿ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ತೆಗೆದ್ರೆ ನಿಮಗೆ ಪೇಪರು ಸಪ್ರೇಟಾಗಿ ಬರುತ್ತೆ. ಹೆಂಚಿನ ಮೇಲೆ ಕಾಯ್ತಾ ಇರುತ್ತೆ. ಈ ಥರ ಕಲರ್ ಬರಬೇಕು. ಈ ಥರ ಕಲರ್ ಬಂದಾಗ ಇನ್ನೊಂದು ಕಡೆ ತಿರ್ಸ್ಕೊಂಡು ಒಂದು ಎರಡು ನಿಮಿಷ ಬಿಡೋದು. ಎರಡು ನಿಮಿಷ ಬಿಟ್ಮೇಲೆ ಅದು ಈ ಥರನೇ ಕಲರ್ ಬರುತ್ತೆ. ಸೊ ಅದನ್ನು ತಗೋಬೇಕು. ಇದು ಇದೆಲ್ಲ ಪ್ರಾಸೆಸ್ಸನ್ನು ಹೆಂಚು ಬಿಸಿ ಮಾಡಿಕೊಂಡು ಸಿಮ್ಮಲ್ಲಿಟ್ಟು ಮಾಡಬೇಕು. ನೋಡ್ಕೋಬೇಕು. ಲೇಟ್ ಆದರೆ ಸ್ವಲ್ಪ ಸ್ವಲ್ಪ ಸಿಮ್ಮು ಜಾಸ್ತಿ ಮಾಡಿಕೊಂಡು ಮಾಡ್ಕೋಬೋದು. ಸೊ ಎಲ್ಲನೂ ಇದೇ ಥರ ಮಾಡ್ಕೋಬೇಕು. ಒಂದು ರುಚಿಯಾದ ಒಬ್ಬಟ್ಟು ಮಾಡಬೇಕಾದ್ರೆ ಈ ಈ ವಿಧಾನವನ್ನು ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಮೃದು ಮೃದುವಾದ ಒಂದು ಒಬ್ಬಟ್ಟು ನಾವು ಮಾಡಿಕೊಂಡು ತಿಂತೀವಿ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೊಮ್ಮೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ತಟ್ಟಿ ಆದಮೇಲೆ ಒಬ್ಬಟ್ಟು ಅದನ್ನು ಹೆಂಚು ಮೇಲೆ ತಿರುಗಿಸಿ ಹಾಕ್ಕೋಬೇಕು. ಪೇಪರ್ನ ತಿರುಗಿಸಿದಾಗ ಅದು ಹೆಂಚಿನ ಮೇಲೆ ಬೀಳುತ್ತೆ. ಸೊ ಆಗ ಅದು ಕಾಯಕ್ಕಾದಮೇಲೆ ಒಂದು ಎರಡು ನಿಮಿಷ ಆದಮೇಲೆ ಅದು ಹಿಡ್ಕೊಳ್ಳುತ್ತೆ ಹೆಂಚು. ಆವಾಗ ನಾವು ಪೇಪರ್ ನಿಧಾನಕ್ಕೆ ತೆಗೆದಾಗ ಅದು ಬಂದ್ಬಿಡುತ್ತೆ. ಸೊ ಇವಾಗ ಆಗ್ತಾಯಿದೆ ನೋಡಿ, ಇದಾಗಿದೆ. ಒಂದು ಎರಡು ನಿಮಿಷ ಆದಮೇಲೆ ಮತ್ತೆ ಇನ್ನೊಂದು ಕಡೆ ತಿರುಗಿಸ್ಕೋಬೇಕು. ಆ ಥರನೇ ಎಲ್ಲನೂ ಮಾಡ್ಕೋಬೇಕು. ಕನ್ನಡ ಕನಕ ತುಂಬಿಸೋದು ಪ ಈ ಥರ ತುಂಬಿಸಿ ಅದನ್ನು ಬಾಲ್ ಥರ ಮಾಡ್ಕೋಬೇಕು. ಮತ್ತು ಕೈಯಲ್ಲಿ ಯಾವಾಗಲೂ ಎಣ್ಣೆ ಸವರ್ಕೊಳ್ತಾನೆ ಇರಬೇಕು, ಎಣ್ಣೆ ಜಾಸ್ತಿ ಹಾಕ್ಕೊಳ್ತಾನೆ ಇರಬೇಕು. ಸೊ ಈ ಥರ ಹಾಕ್ಕೊಂಡು ತಟ್ಕೋಬೇಕು. ಒಳ್ಳೆ ಒಬ್ಬಟ್ಟು ಬೇಕಂದರೆ ಈ ವಿಧಾನವನ್ನು ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಎಣ್ಣೆಯಲ್ಲಿ ನಾವು ಒಬ್ಬಟ್ಟು ತಟ್ಟೋದು ಮಾಡಬೇಕಾಗುತ್ತೆ. ಎಣ್ಣೆಯಲ್ಲಿ ಬಟರ್ ಪೇಪರಲ್ಲಿ ಎಣ್ಣೆ ಹಾಕ್ಬಿಟ್ಟು ಸವರ್ಕೊಂಡು ಅದ್ರ ಮೇಲೆ ನಾವು ಒಬ್ಬಟ್ಟನ್ನು ತಟ್ ಒಬ್ಬಟ್ಟನ್ನು ತಟ್ಕೋಬೇಕಾಗುತ್ತೆ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮಗೂ ಪ್ರೋತ್ಸಾಹ ಕೊಡಿ. Thank you so much.